ಹಾಯ್ ಫ್ರೆಂಡ್ಸ್, ನಾನು ಮೋನಾ ಇಲ್ಲಿ ಜ್ಯೂಸ್ ಕುಡಿಯೋಕೆ ಬಂದಿದ್ದೀವಿ ಬಾಸಮ್ ಸರ್ಕಲ್ ಇದತ್ರ.
ಏನು
ನಾನು ಪೈನಾಪಲ್ ತಗೊಂಡಿದ್ದೀನಿ.
ಗೊತ್ತಾ ಇವತ್ತಿನ ಟ್ವಿಸ್ಟು? ಜ್ಯೂಸ್ ಕುಡಿತೀವಿ, ಬಟ್ ಕಾಸು ಕೊಡಲ್ಲ. ನೋಡೋಣ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ.
ಅವ್ರಿಗೆ ನೀನು ಹೇಳೋದು ಕೇಳಿಸೋದೇ ಇಲ್ಲ, ಅಲ್ಲಿ ಬೈಕು ಇದು ಮಾಡಬೇಕು. ನಾನು ಪೈನಾಪಲ್ ತಗೊಂಡಿದ್ದೀನಿ, ಅವಳು ಗ್ರೇಪ್ಸ್ ತಗೊಂಡಿದ್ದಾಳೆ. ಇಬ್ಬರು ಶೇರ್ ಮಾಡ್ಕೊಂಡು ಕುಡಿತಾ ಇದ್ವಿ.
ಶೇರ್ ಮಾಡ್ಕೊಂಡು ಕುಡಿತಾ ಇದೀವಿ.
ನಾನು ಡಯಟ್ ಸ್ಟಾರ್ಟ್ ಮಾಡೋಣ ಅನ್ಕೊಂತೀನಿ, ಆದರೆ ಡಯಟ್ ಮಾಡೋದಕ್ಕೆ ಆಗಲ್ಲ.
ಮೋನಾ ಜೊತೆ ಸೇರಿ
ಅದಕ್ಕೆ ಇವಳು ನೋಡಿದ್ರೆ ದಪ್ಪ ಆಗಬೇಕು, ನಾನು ನೋಡಿದ್ರೆ ಸಣ್ಣ ಆಗಬೇಕು. ಅವಳು ಶುಗರ್ ಆ್ಯಡ್ ಮಾಡ್ಕೊಂಡಿದ್ದಾಳೆ, ನಾನು ವಿತೌಟ್ ಶುಗರ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ
ನನ್ನ ಜೊತೆ ಸೇರಿ ಹಾಳಾಗ್ತಿದ್ಯಾ?
ನಿನ್ ಜೊತೆ ಸೇರಿ ಹಾಳಾಡ್ಕೊಂಡು.
ತಿನ್ನೋದ್ರು
ಹಾ ಹೌದು, ಇವಳು ದಪ್ಪ ಆಗ್ಬೇಕು ಅಂದ್ಬಿಟ್ಟು ತಿನ್ನಕ್ಕೆ ಅಂತ ತಿನ್ನಕ್ಕೆ ಅಂತ ಬರ್ತಾಳೆ.
ತಿನ್ನೋ.
ನಾನು ಸಣ್ಣ ಆಗ್ಬೇಕು, ಡಯಟ್ ಮಾಡ್ಬೇಕು ಅನ್ಕೊಂಡ್ರೆ ಇನ್ನ ತಿನ್ನಕ್ ಹೋಗ್ತಾ ಅವಳ ಜೊತೆ ಸೇರ್ಕೊಂಡು ನಿಜವಾಗ್ಲೂ ನಾನು ಇನ್ನ ದಪ್ಪ ಆಗ್ತಾ ಇದ್ದೀನಿ. ಅವಳಂತೂ ಸಣ್ಣ ಆಗ್ತಾ, ಅವಳು ದಪ್ಪ ಆಗ್ತಾ ಇಲ್ಲ, ನಾನು ದಪ್ಪ ಆಗ್ತಾ ಇದ್ದೀನಿ. ನಾನು ಸಣ್ಣ ಆಗ್ತಾ ಇಲ್ಲ, ಅವಳು ಇನ್ನೂ ಸಣ್ಣ ಆಗ್ತಾ ಇದ್ದಾಳೆ. ತಿಂಡಿ ತಿಂದಿ ಅವಳು.
ರಶ್ಮಿ ಜ್ಯೂಸ್ ಕೊಡ್ಸಿದ್ದಾರೆ ಇವತ್ತು ನಮಗೆ, ಒಳ್ಳೆ ಟ್ರೀಟು.
ಹೌದಾ ಫ್ರೆಂಡ್ಸ್, ನಾನು ಜ್ಯೂಸ್ ಕೊಡ್ಸಿಲ್ಲ ಅವಳಿಗೆ. ಈಗ ನಾವು ಜ್ಯೂಸ್ ಕುಡ್ಬಿಟ್ಟು ನಾವು ದುಡ್ಡು ಕೊಡಲ್ಲ ಅಂತ ಹೇಳ್ತೀವಿ.
ಜೂಟ್ ಅಂತೀವಿ. ಸೊ ನೋಡೋಣ, ರಶ್ಮಿ ಮೇ ಬಿ ಗ್ಲಾಸ್ ವಾಶ್ ಮಾಡಿ ಬರ್ತೀನಿ ಅಂತ ಕೂತಿದ್ದಾರೆ.
ಚಾನ್ಸೇ ಇಲ್ಲ, ಅದು ಚಾನ್ಸೇ ಇಲ್ಲ.
ಸೊ ನೋಡೋಣ ನೆಕ್ಸ್ಟ್ ಏನಾಗುತ್ತೆ. ಬೇಗ ಕುಡಿ.
ಬಾಯ್ ಫ್ರೆಂಡ್ಸ್, ಮತ್ತೆ ಮೀಟ್ ಮಾಡೋಣ.
ಏನು
ಏನಂತ ಕೇಳ್ತೀಯ
ಬ್ರೋ, ಕಾಸಿಲ್ಲ, ಏನು ಮಾಡೋದು?
ಇದು ICC RCU pending ಇದೆ.
ಓಕೆನಾ? ಓಕೆ,
ಬ್ಯಾಂಕ್ ಸ್ಟೇಟ್ಮೆಂಟ್ ಸ್ಯಾಂಪಲ್ ಮಾಡ್ತಾರೆ ಸರ್, ಅದು 48
ಏನು
ಫ್ರೆಂಡ್ಸ್?
ಅವರ್ಸ್ ಬೇಕು.
ಇವಾಗ ಇವಳು ಜ್ಯೂಸ್ ಕುಡ್ಬಿಟ್ಟು ಅವಳು ಖಾಲಿ ಮಾಡ್ಬಿಟ್ಟು ಬೇರೆಯವ್ರ ಹತ್ರ ಜ್ಯೂಸ್ ಕೇಳ್ತಾಳಂತೆ, ನೋಡೋಣ ಏನ್ ಮಾಡ್ತಾಳೆ.
ಖಾಲಿ ಆಯಿತು. ಬೇರೆಯವ್ರ ಹತ್ರ ಕಾಸು ಕೇಳಬೇಕು, ಬನ್ನಿ ಕೇಳೋಣ.